ಈ ಕಡೆ ಬಾ, ಈ ಕಡೆ ಕೇಳಿ ಶುರು ಮಾಡ್ಬೋದಾ ಅಂತ ಕೇಳ್ರಿ.
ಅನ್ಕಂಗೆ.
ಮತ್ತೆ ಯಾರು ಹೊರಗಿದ್ದಾರೆ?
ಚುನಾವಣೆ ಬಂದಿರೋದ್ರಿಂದ ಈ ಚುನಾವಣೆಯ ಪ್ರಯುಕ್ತ ಒಂದು ನಮ್ಮ ಸೊಸೈಟಿಯ ಸಾಧನೆ, ಸೊಸೈಟಿಯಲ್ಲಿ ಸದಸ್ಯರಿಗೆ ಕೊಡುಗೆ ಹಾಗೂ ಈ ಜನತೆಗಳಿಗೆ ತಿಳಿಸುವುದಕ್ಕೋಸ್ಕರ ನಾವಿವತ್ತು ಒಂದು ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದೀವಿ.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ 12 ಫೆಬ್ರವರಿ 2025ರಂದು 5 ರಾತ್ರಿ 6 ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ 8762188130.
ಕಂಪ್ಯೂಟರ್ ತರಬೇತಿಯನ್ನು ನಾವು ಮೊನ್ನೆ ಪ್ರಾರಂಭ ಮಾಡಿದ್ವಿ. ಮೊನ್ನೆ ಕೇವಲ 3 ತಿಂಗಳ ಕೆಳಗೆ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿ ಮಕ್ಕಳಿಗೆ 3 ತಿಂಗಳು ಉಚಿತ ತರಬೇತಿ, ಅದರಲ್ಲಿ ಕನ್ನಡ, ಇಂಗ್ಲೀಷ್ ಎಲ್ಲವನ್ನು ಕೂಡ ಕಲಿಸಿ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀವಿ. ಅದ್ರ ಮುಖಾಂತರ ಸದಸ್ಯರು ಮತ್ತು ಸದಸ್ಯರ ಮಕ್ಕಳು ಇನ್ನೂ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತೇಳಿ ಸಹಕಾರವನ್ನು ಕೊಡ್ತೀವಿ. ಮತ್ತೊಂದು ವಿಶೇಷ ನಮ್ಮಲ್ಲಿ ಸಾಲ ಅಂದರೆ ಯಾವುದೇ ಬ್ಯಾಂಕ್ಗಳು ಕೊಡದಿರೋಂಥ ವಿದ್ಯಾಭಿವೃದ್ಧಿ ಸಾಲವನ್ನು ಕೊಡ್ತಾ ಇದ್ದೀವಿ. ಕೇವಲ 4ರಷ್ಟು ಬಡ್ಡಿ ದರ, 4% ಬಡ್ಡಿ ದರದಲ್ಲಿ ವಿದ್ಯಾಭ್ಯಾಸಕ್ಕೆ ನಾವು ಸಾಲವನ್ನು ಕೊಡ್ತಾ ಇದ್ದೇವೆ. ಹಾಗೆ 1 ಕೋಟಿ ರೂಪಾಯಿವರೆಗೆ ಮನೆ ಮೇಲೆ ಸಾಲ, ಜಾಮೀನು ಸಾಲ, ವಿಶೇಷ ಸಾಲ ಸೇರಿ 2 ಲಕ್ಷ ರೂಪಾಯಿವರೆಗೆ ಕೊಡ್ತಾ ಇದ್ದೀವಿ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇದಕ್ಕೆ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರು, ನಮ್ಮ ಆಡಳಿತ ಮಂಡಳಿಯರು ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಇನ್ನೂ ಮುಂದುವರಿಬೇಕು ಅಂದರೆ ಶಿವಮೊಗ್ಗದ ಯಾವುದೇ ಚಟುವಟಿಕೆಗಳಾದರೂ ಕೂಡ ಅದರೊಂದಿಗೆ ಕೈ ಜೋಡಿಸೋದು ನಮ್ಮ ಆದ್ಯ ಕರ್ತವ್ಯ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಇವತ್ತಿನ ಯುಗದಲ್ಲಿ ನಮ್ಮ ಸದಸ್ಯರಿಗೆ ಸಹಕಾರ ಇಲಾಖೆ, ಸೊಸೈಟಿ ಬಗ್ಗೆ ಅವ್ರ ಬಗ್ಗೆ ಅರಿವು ಮೂಡಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಅದಕ್ಕೋಸ್ಕರ ಒಂದು ಸಹಕಾರ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಕೇಂದ್ರ ಸರ್ಕಾರದಿಂದ ನೋಂದಾವಣೆ ಮಾಡಿ ಈಗಾಗಲೇ 3 ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಪತ್ರಿಕೆಯನ್ನು ಕೊಡುವುದರ ಮೂಲಕ ಸಹಕಾರದ ಬಗ್ಗೆ ಮತ್ತು ಕಾನೂನಿನ ಅರಿವನ್ನು ಮಾಡಿಕೊಂಥ ಪ್ರಯತ್ನನ ನಾವು ಮಾಡ್ತಾಯಿದ್ದೇವೆ. ಹಾಗಾಗಿ ನಾವು ಕಳೆದ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ತಂಡವನ್ನು ನಮ್ಮಕ್ಕೆ ಹೆಚ್ಚಿನ ಬೆಂಬಲವನ್ನು ನಮ್ಮ ಸದಸ್ಯರು ಕೊಟ್ಟಿದ್ದಾರೆ. ಈ ಬರುವಂಥ 5ನೇ ತಾರೀಕು ನಡೆಯುವಂಥ ಜನವರಿ 5ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ನನ್ನ ತಂಡದ 15 ಸದಸ್ಯರು ಒಟ್ಟಾಗಿ ನಾವು ನಿಂತಿದ್ದೇವೆ. ಈ 15 ಸದಸ್ಯರನ್ನು ಕೂಡ ನಮ್ಮ ಸದಸ್ಯರು ಗೆಲ್ಲಿಸ್ಕೊಳ್ಬೇಕು ಅಂತೇಳಿ ತಮ್ಮ ಮೂಲಕ ನಾನು ಪ್ರಾರ್ಥನೆಯನ್ನು, ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ಸಭೆ 15 ಜನ ಇದ್ದಾರೆ.
ಅಲ್ಲ, 38, 38, 38.
ನಮ್ಮಲ್ಲಿ ಒಟ್ಟು 38 ಜನ ಸ್ಪರ್ಧೆ ಮಾಡಿದ್ದಾರೆ. ನಮ್ಮಲ್ಲಿ ಮಾತ್ರ ಮಾಡಿ ಎಲ್ಲ ನಮ್ಮ ಬ್ರಾಂಚ್ಗಳಲ್ಲಿದೆ, ನಮ್ಮ ಶಾಖೆಯಲ್ಲಿ ಮಾತ್ರ ಇದೆ.
ನಾವು ಅಂದ್ಕೊಂಡು ನಮ್ಮದೇ ಫಸ್ಟು ಅಂತ ಮತ್ತೊಬ್ಬರು ಮಾಡಿರ್ಬೋದು, ಗೊತ್ತಿಲ್ಲ. ವೋಟರ್ಸು 4702 ಎಲಿಜಿಬಲ್ ಇರೋಂಥವ್ರು.
ಅಲ್ಲ, ಎಲಿಜಿಬಲ್ ಸಂಖ್ಯೆ ಮೆಂಬರ್ಸ್.
ನಮ್ಮದು 7200 ಚಿಲ್ಲರೆ ಒಟ್ಟು ಮತದಾರರ ಷೇರುದಾರರು. 4702 ಮತದಾರರನ್ನು ನಾವು ಅವರಿಗೆ ಅವೇರ್ನೆಸ್ ಮಾಡಿ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮದೇ ಒಂದು ಸೊಸೈಟಿ ಇಷ್ಟೊಂದು ಮತದಾರ ಇರುವಂಥದ್ದು.
ಅಲ್ಲ, ಅವಿರೋಧವಾಗಿ ಏನು ಪ್ರಯತ್ನ ಮಾಡಲಿಲ್ವಾ?
ಅವಿರೋಧದ ಪ್ರಯತ್ನ ಮಾಡೋ ಕೂಡ ನಮ್ಮಲ್ಲಿ ಕಾಂಪಿಟೇಷನ್ ಜಾಸ್ತಿ ಇದೆ. ಎಲ್ಲ ಹುಡುಗರು ಪೈಪೋಟಿ, ಪ್ರತಿ ವರ್ಷವೂ ಕೂಡ ನಾವು ಬರ್ಬೇಕು ನಾವು ಬರ್ಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ಅವರು ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಪೆನ್ಷನ್ ಸ್ಕೀಮಲ್ಲಿ ಸುಮಾರು 450 ಜನ ಇದ್ದಾರೆ. ತವರಿನ ಹುಡುಗರ ಕಳೆದ ವರ್ಷ ಮಾಡಿದ್ರೆ ಅದು 280 ಜನ ಮಾತ್ರ ಇದ್ದಾರೆ. ಇವೆರಡಕ್ಕೂ ಒಂಚೂರು ಹೆಚ್ಚು ಪ್ರಚಾರ ಬೇಕು, ಇದ್ರ ಉಪಯೋಗ ಸದಸ್ಯರು ಮಾಡ್ಕೊಳ್ಬೇಕು. 1 ಲಕ್ಷ ಅಲ್ಲ, ಅವನು ಎಲ್ಲಿ ತನಕ ಕಟ್ಟಿರ್ತಾನೆ, ಉದಾಹರಣೆ 5 ವರ್ಷಕ್ಕೆ 50,000 ಕಟ್ಟಿರ್ತಾನೆ, ಅದಕ್ಕೆ ನಮ್ಮ ಬಡ್ಡಿ ಹಣ ಶೇಖರಿಸಿ ಅದಕ್ಕೆ 50,000 ಹಣವನ್ನು ಎಕ್ಸ್ಟ್ರಾ ಕೊಡ್ತೀವಿ ಬಡ್ಡಿ ಸೇರಿಸಿ. ಅಥವಾ ಅವ್ನು ಟರ್ಮ್ ಮುಗ್ದಿದ್ರೆ, 100 ತಿಂಗಳು ಕಂತು ಮುಗ್ದಿದ್ರೆ ಪೂರ ಹಣವನ್ನು ಕೊಡ್ತೀವಿ, 1,35,000 ಕೊಡ್ತೀವಿ.
ಕ್ಷೇಮನಿಧಿ.
ಅದೊಂದು ವಿಶೇಷ ಕ್ಷೇಮ ನಿಧಿ ನಮ್ಮಲ್ಲಿದೆ.
ಕ್ಷೇಮನಿಧಿ.
ಶಿವಮೊಗ್ಗದಲ್ಲಿ ಯಾವುದೇ ಸೊಸೈಟಿ ಕೊಡದಿರೋಂಥ ಹಣವನ್ನು ನಾವು ಇದರೂ ಕಳೆದ ತಿಂಗಳವರೆಗೂ 28,000 ಕೊಡ್ತಾಯಿದ್ವಿ. ಕಳೆದ ಡಿಸೆಂಬರ್ ತಿಂಗಳಿಂದ ಅದನ್ನು 40,000ಕ್ಕೆ ಹೆಚ್ಚಿಸ್ತೀವಿ. ನಮ್ಮ ಕ್ಷೇಮ ನಿಧಿ 1,000 ರೂಪಾಯಿ ಇತ್ತು ಸದಸ್ಯರನ್ನು ತೊಗೊಳ್ಳೋದು, ಅದನ್ನು 2,000ಕ್ಕೆ ಹೆಚ್ಚಿಸಿ 40,000 ರೂಪಾಯಿ ಹಣವನ್ನು ಕಳೆದ ತಿಂಗಳಿಂದ ಕೊಡ್ತಾಯಿದ್ದೀವಿ. ಈ ರೀತಿ ಯಾವುದೇ ಸೊಸೈಟಿಲಿ ಇಲ್ಲ.
ಈಗ ನೀವು 15 ಜನ ಬಂದ ನಂತರದಲ್ಲಿ ಹೊಸದು ಏನು ಕೊಡ್ತೀರಿ ಅಂತ?
ಇದು ಹೆಚ್ಚು ಕಡಿಮೆ ಈ ಕಳೆದ 15 ವರ್ಷಗಳಲ್ಲಿ ನಾವು ಹೇಳಿದ ಎಲ್ಲ ಯೋಜನೆಗಳು ಹೊಸದು. ತವರಿನ ಉಡುಗೊರೆ ಇರ್ಬೋದು, ಪೆನ್ಷನ್ ಸ್ಕೀಮ್ ಇರ್ಬೋದು, ಮತ್ತು ಈಗ 40,000 ರೂಪಾಯಿ ಇವತ್ತು ರೈಸ್ ಮಾಡಿರ್ಬೋದು. ಅದಕ್ಕಿಂತ ಮುಂಚೆ 28,000 ಕಳೆದ 10 ವರ್ಷಗಳ ಮಾಡಿದ್ವಿ. ಈಗ ಮೊನ್ನೆ 11ನೇ ವರ್ಷಕ್ಕೆ ಬಿತ್ತು. 11ನೇ ವರ್ಷಕ್ಕೆ ಬಿದ್ದಾಗಿಂದ ಅದನ್ನು 40,000ಕ್ಕೆ ತೊಗೊಂಡೋಗಿದ್ದೀವಿ.
ಈ ಹೊಸ ಮ್ಯಾನಿಫೆಸ್ಟೋ ಏನೋ ಮಾಡ್ಕೊಂಡಿಲ್ಲ.
ಆಮೇಲೆ 1 ಕೋಟಿ.
ಹೊಸ ಮ್ಯಾನಿಫೆಸ್ಟೋ ಅಂದರೆ ನಮ್ಮ ಎರಡನೇ ಮಾಡಿಯಲ್ಲಿ ಮೊನ್ನೆ ಒಂದು ಒಳ್ಳೆಯ ಸಭಾಂಗಣವನ್ನು ಮಾಡಿದ್ದೇವೆ. ಆ ಸಭಾಂಗಣನ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ, ನಮ್ಮ ಬಾಡಿಗೆ ಕಡಿಮೆ ಬಾಡಿಗೆ ದರದಲ್ಲಿ ನಮ್ಮ ಸದಸ್ಯರುಗಳಿಗೆ ಬೇರೆಯವರಿಗೆ ಸ್ವಲ್ಪ ಆದಷ್ಟು ರಿಯಾಯಿತಿ ದರದಲ್ಲಿ ಕೊಟ್ಟು ನಮ್ಮ ಮಕ್ಕಳ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮಾಡಿದ್ದೇವೆ.
ಬಾಡಿಗೆ.
ವಿದ್ಯಾನಿಧಿ ವಿದ್ಯಾರ್ಥಿಗಳಿಗೆ ಒಂದು ಸ್ಕಾಲರ್ಶಿಪ್ಸ್, ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿಗಳಿಗೂ ಕೂಡ ನಾವು ವಿದ್ಯಾಭ್ಯಾಸಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಜೊತೆಯಲ್ಲಿ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಅತಿ ಹೆಚ್ಚು ಅಂಕ ಬಂದಂಥ ವಿದ್ಯಾರ್ಥಿಗಳಿಗೆ ಕನಿಷ್ಠ ಮೊನ್ನೆ ನಾವು 167 ಜನ ವಿದ್ಯಾರ್ಥಿಗಳಿಗೆ ಅಂಬೇಡ್ಕರ್ ಭವನದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಆ ವಿದ್ಯಾರ್ಥಿಗಳ ಪುರಸ್ಕಾರವನ್ನು ಮಾಡಿ ಅವರಿಗೆ ಸನ್ಮಾನವನ್ನು ಮಾಡಿದ್ದೇವೆ.
ಆನ್ಲೈನ್.